ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ಪ್ರಾಣಿಗಳಿಂದ ಬರುವ ಕಾಯಿಲೆಗಳ ಕುರಿತು ಶಿವಮೊಗ್ಗದ ಡಾಕ್ಟರ್ ಶ್ವೇತಾ T.M ಅವರೊಂದಿಗಿನ ಸಂದರ್ಶನ ಮೂಡಿಬರಲಿದೆ. ಇವರನ್ನು ಸಂದರ್ಶಿಸುತ್ತಾರೆ ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಕೇಳುಗರೆ, ಪ್ರಾಣಿಗಳಿಂದ ಬರುವ ಕಾಯಿಲೆಗಳ ಬಗ್ಗೆ ನೀವು ಕೇಳಿರ್ತೀರಾ. ಸಾಮಾನ್ಯವಾಗಿ ಇದನ್ನ ಪ್ರಾಣಿ ಮೂಲದ ರೋಗಗಳು ಅಥವಾ ಝುನಾಟಿಕ್ ಡಿಸೀಸಸ್ ಎಂದು ಕರೆಯಲಾಗುತ್ತೆ. ಈ ಝುನಾಟಿಕ್ ರೋಗಗಳು ಮನುಷ್ಯರಿಗೆ ಹೇಗೆ ಬರುತ್ತೆ, ಇದನ್ನ ಹೇಗೆ ತಡೆಗಟ್ಟೋದು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಶ್ವೇತಾ T.M. ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಸಮುದಾಯ ವೈದ್ಯಕೀಯ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಶ್ವೇತಾ T.M. ಅವರೇ.
ನಮಸ್ಕಾರ
ಡಾಕ್ಟರ್. ಈ ಝುನೋಟಿಕ್ ಕಾಯಿಲೆಗಳಂದ್ರೆ ಏನು, ಇದರ ಬಗ್ಗೆ ನಮಗೆ ತಿಳಿಸಿ.
ಖಂಡಿತ. ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡುವಂಥ ರೋಗಗಳನ್ನ ನಾವು ಝೂನೋಟಿಕ್ ಡಿಸೀಸಸ್ ಅಂತ ಕರಿತೀವಿ. ಅಂದರೆ ಸೂಕ್ಷ್ಮ ಜೀವಿಗಳಾದಂಥ ಬ್ಯಾಕ್ಟೀರಿಯಾ, ವೈರಸ್, ಫಂಗಸ್ ಅಥವಾ ಪ್ಯಾರಾಸೈಟ್ ಅಥವಾ ಪರೋಪಕಾರಿ ಜೀವಿಗಳಿಂದ ಈ ರೋಗ ನಮಗೆ ಪ್ರಾಣಿಗಳ ಮೂಲಕ ಮನುಷ್ಯರಿಗೆ ಬರುತ್ತೆ. ಉದಾಹರಣೆಗೆ ರೇಬಿಸ್ ಅಂತ ಕರಿತೀವಿ, ಅಂದರೆ ಹುಚ್ಚು ನಾಯಿ ಕಡಿತ ಅಥವಾ ನಾಯಿ ಕಚ್ಚಿದಾಗ ಬರುವಂಥ ಕಾಯಿಲೆ.
ಹ್ಮ್
ಹಕ್ಕಿ ಜ್ವರ ಅಥವಾ ನೀವು ಕೋಳಿ ಜ್ವರ ಅಂತ ಕೇಳಿರ್ಬೋದು. ಇಲಿ ಜ್ವರ ಅಂದ್ರೆ ಲೆಪ್ಟೋಸ್ಪೈರೋಸಿಸ್ ಅಂತ ಕರಿತೀವಿ. ದನ ಕರುಗಳಿಂದ ತುಂಬಾ ಬೇರೆ ಬೇರೆ ಆದಂಥ ಕಾಯಿಲೆಗಳು, ಬ್ರುಸೆಲೋಸಿಸ್ ಅಂತ ಕರಿತೀವಿ. ಈಗ ನಮ್ಮ ಶಿವಮೊಗ್ಗದಲ್ಲೇ ಹುಟ್ಟಿ ಅದು ಶಿವಮೊಗ್ಗದಿಂದಲೇ ಹರಡುವಂತ ಒಂದು ಕಾಯಿಲೆ ಆದಂಥ ಕೆ ಎಫ್ ಟಿ ಅಥವಾ ಕ್ಯಾಸನೂರ್ ಫಾರೆಸ್ಟ್ ಡಿಸೀಸ್ ಅಥವಾ ಮಂಗನ ಕಾಯಿಲೆ, ಇದನ್ನ ಉದಾಹರಣೆಯಾಗಿ ಕೊಡ್ಬೋದು.
ಡಾಕ್ಟರ್, ಈ ಝುನೋಟಿಕ್ ಕಾಯಿಲೆಗಳು ಅಥವಾ ಪ್ರಾಣಿ ಮೂಲದ ರೋಗಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುವ ಕಾಯಿಲೆಗಳು ಯಾವುವು?
ನಾನು ಹೇಳಿದ ತರಾನೇ ಕ್ಯಾಸನೂರ್ ಫಾರೆಸ್ಟ್ ಡಿಸೀಸ್ ಅಂದ್ರೆ ಸಾಗರದ ಒಂದು ಕ್ಯಾಸನೂರ್ ಅನ್ನೋ ಕಾಡಿನಿಂದ ಮೊದಲು ಪತ್ತೆ ಆದಂತ ಒಂದು ಕಾಯಿಲೆ ಅದು ಕ್ಯಾಸನೂರ್ ಫಾರೆಸ್ಟ್ ಡಿಸೀಸ್. ಅಂದ್ರೆ ಈ ಟಿಕ್ಸ್, ಉಣ್ಣೆ ಹುಳುಗಳ ಮೂಲಕ ಅದು ಮಂಗಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಮಂಗ ಸತ್ತ ಮೇಲೆ ಆ ಮಂಗಗಳ ಹತ್ರ ಬರುವಂತಹ ಈ ದನ ಕರುಗಳ ಅದೇ ಉಣ್ಣೆ ಆ ದನ ಕರುಗಳನ್ನ ಕಚ್ಚಿದಾಗ, ನಾವು ಆ ದನ ಕರುಗಳನ್ನ ಮುಟ್ಟಿದಾಗ ಬರುವಂತಹ ಕಾಯಿಲೆ, ಅದನ್ನ ನಾವು ಮಂಗನ ಜ್ವರ ಅಂತ ಕರಿತೀವಿ.
ಹ್ಮ್
ಇಲಿ ಜ್ವರ ಕೂಡ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಅಂದ್ರೆ ಗದ್ದೆಗಳಲ್ಲಿ ವಾಸಿಸುವಂತ ಇಲಿಗಳು ಅವುಗಳ ಮೂತ್ರಗಳ ಮೂಲಕ ನೀರು ಮತ್ತೆ ಮಣ್ಣು ಅದು ಕಲುಷಿತಗೊಂಡು ಅದ್ರ ಮೂಲಕ ನಮಗೆ ಕಾಯಿಲೆಗಳು ಹರಡುತ್ತೆ. ಈಗ ಕ್ಯೂ ಜ್ವರ ಅಂತ ಕರಿತೀವಿ, ಅದು ಕೂಡ ದನ ಕರುಗಳ ಮೂಲಕ ಬರುವಂತಹ ಕಾಯಿಲೆಗಳು. ಕುರಿಗಳ ಮೂಲಕ ಕೂಡ ಈ ಕ್ಯೂ ಜ್ವರ ನಮಗೆ ಹರಡ್ಬೋದು.
ಇಷ್ಟೆಲ್ಲ ಝುನೋಟಿಕ್ ಕಾಯಿಲೆಗಳು ನಮ್ಮ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಕಾಣಿಸಿಕೊಂಡಿವೆ ಅಂತ ನೀವು ಹೇಳ್ತಿದ್ದೀರಾ.
ಹೌದು.
ಇನ್ನು ಡಾಕ್ಟರ್ ಶ್ವೇತಾ, ಈ ಪ್ರಾಣಿ ಮೂಲದ ಕಾಯಿಲೆಗಳು ಪ್ರಾಣಿಗಳಿಂದ ಮನುಷ್ಯರಿಗೆ ಹೇಗೆ ಹರಡುತ್ತೆ, ಇದ್ರ ಬಗ್ಗೆ ಹೇಳಿ.
ಈಗಾಗಲೇ ಹೇಳಿರೋ ಪ್ರಕಾರ ಈಗ ಸೋಂಕಿತ ಪ್ರಾಣಿಗಳು ಅಂದ್ರೆ ಮಂಗ, ಇಲಿ, ದನ, ಆ ದನಗಳ ಮೇಲೆ ಈಗ ಉಣ್ಣೆ ಹುಳುಗಳು ಅಥವಾ ಯಾವ್ದಾದ್ರು ವೆಕ್ಟರ್ ಅಂತ ಕರಿತೀವಿ, ಅದು ಅದ್ರ ರಕ್ತವನ್ನ ಹೀರಿ ಅದೇ ಕೀಟ ನಮ್ಮನ್ನ ಕಚ್ಚಿದಾಗ ಆ ರಕ್ತದ ಮೂಲಕ ಹರಡ್ಬೋದು. ನಾನು ಈಗಾಗಲೇ ಹೇಳಿರೋ ಪ್ರಕಾರ ಇಲಿಯ ಮೂತ್ರ ಅದು ನೀರು ಮತ್ತೆ ಮಣ್ಣನ್ನ ಕಲುಷಿತಗೊಳಿಸಿ ಆ ಲೆಪ್ಟೋಸ್ಪೈರೋಸಿಸ್ ಅನ್ನೋ ಕಾಯಿಲೆ ಬರುತ್ತೆ. ಇದನ್ನು ಹೊರತುಪಡಿಸಿ ಪ್ರಾಣಿ ಮಾಂಸ ಅಥವಾ ಹಾಲಿನಿಂದ ಹಾಲನ್ನ ಸರಿಯಾಗಿ ಕಾಯಿಸದೆ ಕುಡಿಯೋದ್ರಿಂದ, ಪ್ರಾಣಿ ವಿಸರ್ಜನೆಗಳು ಮತ್ತೆ ಪ್ರಾಣಿ ಕಚ್ಚಿದಾಗ ಅಂದ್ರೆ ಎಸ್ಪೆಷಲಿ ನಾಯಿ ಕಡಿತದಿಂದ ಕೂಡ ಈ ತರ ಝೂನಾಟಿಕ್ ಕಾಯಿಲೆಗಳು ಹರಡ್ಬೋದು.
ಡಾಕ್ಟರ್, ಹಾಗಿದ್ರೆ ಈ ಸಾಕು ಪ್ರಾಣಿಗಳು ಕೂಡ ಅಪಾಯಕಾರಿನಾ?
ಸರಿಯಾದ ರೀತಿಯಲ್ಲಿ ನಾವು ಸುರಕ್ಷಿತ ಕ್ರಮಗಳನ್ನ ಅನುಸರಿಸಿ ನಾವು ಪಾಲನೆ ಮಾಡಿದ್ರೆ ಯಾವ ರೀತಿ ತೊಂದರೆ ಇರಲ್ಲ. ಅಂದ್ರೆ ಪ್ರಾಣಿಗಳಿಗೆ ವ್ಯಾಕ್ಸಿನ್ ಅಥವಾ ಲಸಿಕೆಯನ್ನ ಕೊಡೋದು, ಪ್ರಾಣಿಗಳನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದು ಬಹುಮುಖ್ಯವಾದಂತ ವಿಚಾರ. ನಾವು ಕೂಡ ಕೆಲವೊಂದು ಲಸಿಕೆಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಕೈಗವಸು ಅಥವಾ ಪ್ರೊಟೆಕ್ಟಿವ್ ಇಕ್ವಿಪ್ಮೆಂಟ್ಸ್ ನ ಬಳಸೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆದ ವಿಚಾರ. ಸಾಕು ಪ್ರಾಣಿಗಳು ಅಂದ್ರೆ ನಾವು ಈಗ ಬೆಕ್ಕಿಗೆಲ್ಲ ಯೂಶಲಿ ನಾವು ಯಾವುದೇ ರೀತಿ ವ್ಯಾಕ್ಸಿನ್ ನ ಕೊಡ್ಸಲ್ಲ. ಆಕ್ಚುಲಿ ಅಂದ್ರೆ ನಾವು ಯಾವುದೇ ಪ್ರಾಣಿ ಸಾಕಿದ್ರು ಅದಕ್ಕೆ ಅಂತ ಪರ್ಟಿಕ್ಯುಲರ್ ವ್ಯಾಕ್ಸಿನ್ಸ್ ಇರುತ್ತೆ. ಮಕ್ಕಳಿಗೆ ಹೇಗೆ ಕೊಡ್ತೀವೋ ಅವಕ್ಕೂ ಕೂಡ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಕೆಲವೊಂದು ಲಸಿಕೆಗಳನ್ನ ಕೊಡಿಸ್ಲೇಬೇಕಾಗತ್ತೆ. ಇಲ್ಲಾಂದ್ರೆ ಅದ್ರ ಜೊತೆ ಇರುವಂತ ನಮ್ಗೆ ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಕಾಡ್ಬೋದು.
ಆಯ್ತು ಡಾಕ್ಟರ್ ಶ್ವೇತಾ, ಇನ್ನು ಈ ಪ್ರಾಣಿ ಮೂಲದ ರೋಗಗಳನ್ನ ತಡೆಯೋದು ಹೇಗೆ?
ಪ್ರಾಣಿಗಳನ್ನ ಮುಟ್ಟಿದ ತಕ್ಷಣ ಕೈ ತೊಳ್ಕೋಬೇಕು. ಪ್ರಾಣಿಜನ್ಯ ಆಹಾರಗಳನ್ನ ಸರಿಯಾಗಿ ಬಿಸಿ ಮಾಡಬೇಕು. ಹಾಲು ಚೆನ್ನಾಗಿ ಬಿಸಿ ಮಾಡಿ ಕುಡಿಯೋದು ಮತ್ತೆ ಮಾಂಸವನ್ನ ಸರಿಯಾಗಿ ಬೇಯಿಸಿ ತಿನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್. ಪ್ರಾಣಿಗಳ ಜೊತೆ ಕೆಲಸ ಮಾಡೋರು ಅಂದ್ರೆ ಹಸು ಮತ್ತೆ ಕರುಗಳು ಮೇಯಿಸೋರು ಅಥವಾ ಹಾಲು ಕರಿಯೋರೆಲ್ಲ ಅವರು ಗ್ಲೌಸ್ ಅಥವಾ ಕೈಗವಸುಗಳನ್ನ ಯೂಸ್ ಮಾಡೋದು ಮತ್ತೆ ಬೂಟ್ಗಳನ್ನ ಯೂಸ್ ಮಾಡಬೇಕು. ಕಾಡು ಪ್ರಾಣಿಗಳಿಗೆ ಸಂಪರ್ಕಕ್ಕೆ ಬರದೇ ಇರುವಂತದ್ದು ನಾನು ಹೇಳ್ದೆ, ಈಗ ಕಾಡುಗಳಲ್ಲಿ ಮಂಗಗಳು ಅಥವಾ ಬಾವಲಿಗಳು ಅದ್ರ ಮೂಲಕ ನಮಗೆ ಬೇರೆ ಬೇರೆ ಕಾಯಿಲೆಗಳ ಹರಡ್ತಾ ಇದೆ. ಆದ್ರಿಂದ ನಾವು ಕಾಡು ಪ್ರಾಣಿಗಳ ಜೊತೆ ಸಂಪರ್ಕಕ್ಕೆ ಬಾರದೇ ಇರೋ ರೀತಿ ನೋಡ್ಕೋಬೇಕು. ಸಾಕು ಪ್ರಾಣಿಗಳಿಗೆ ನಾನು ಹೇಳಿದ ಪ್ರಕಾರ ಲಸಿಕೆನ ಹಾಕಿಸ್ಬೇಕು. ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದ್ರ ಮೂಲಕ ನಾವು ಈ ರೋಗಗಳನ್ನ ತಡಿಬೋದು.
ಇನ್ನು ಡಾಕ್ಟರ್, ಈ ಇಲಿ ಜ್ವರ ಹಾಗೂ ರೇಬಿಸ್ನ ಬಗ್ಗೆ ನಾವೀಗ ಸಾಕಷ್ಟು ಕೇಳ್ಪಟ್ಟಿದ್ದೀವಿ. ಹೀಗಂದ್ರೇನು, ಇದ್ರ ಬಗ್ಗೆ ಮಾಹಿತಿ ನೀಡಿ.
ಇಲಿ ಜ್ವರ ಅನ್ನೋದು ಲೆಪ್ಟೋಸ್ಪೈರಾ ಅನ್ನೋ ಒಂದು ಬ್ಯಾಕ್ಟೀರಿಯಾದಿಂದ ಉಂಟಾಗುವಂತ ಒಂದು ಸೋಂಕು. ಇದು ಮನುಷ್ಯರಿಗೆ ಮತ್ತೆ ಪ್ರಾಣಿಗಳಿಗೆ ಇಬ್ಬರಿಗೂ ಬರ್ಬೋದು. ಈ ಬ್ಯಾಕ್ಟೀರಿಯಾ ಈ ಪ್ರಾಣಿಗಳು ಅಥವಾ ಮನುಷ್ಯರು ಮೂತ್ರ ವಿಸರ್ಜನೆ ಮಾಡಿದಾಗ ನೀರಲ್ಲಿ ಅಥವಾ ಮಣ್ಣಲ್ಲಿ ಅದು ಹೊರಬಂದು ನೀರನ್ನ ಮತ್ತೆ ಮಣ್ಣನ್ನ ಕಲುಷಿತಗೊಳಿಸ್ಕೊಳ್ಳುತ್ತೆ. ಇದು ಮಳೆಗಾಲದಲ್ಲಿ ಹೆಚ್ಚಾಗಿ ಅಂದ್ರೆ ರೈತರು ನೆನೆದ ಭೂಮಿಯಲ್ಲಿ ಕೆಲಸ ಮಾಡುವಾಗ ಅಥವಾ ನಾವು ಪ್ರವಾಹದ ನೀರಲ್ಲಿ ನಡೆದಾಡುವಾಗ ಅಥವಾ ಮಳೆಗಾಲದಲ್ಲಿ ಓಡಾಡುವಂತಹ ಸಮಯದಲ್ಲಿ ಬರುತ್ತೆ. ಇದು ಹೆಚ್ಚಾಗಿ ರೈತರು ಮತ್ತೆ ಕಸದೊಂದಿಗೆ ಕೆಲಸ ಮಾಡುವಂಥವ್ರು ಅಥವಾ ಮತ್ತೆ ಪಶುವನ್ನ ಪಾಲನೆ ಮಾಡುವಂಥ ಜನಕ್ಕೆ ಜಾಸ್ತಿ ಬರ್ಬೋದು. ಇದು ಮಕ್ಕಳಲ್ಲೂ ಕೂಡ ಬರ್ಬೋದು. ಆ ಮಳೆ ನೀರಲ್ಲಿ ಆಟ ಆಡುವಾಗ ಅಥವಾ ಕಲುಷಿತಗೊಂಡಿರೋ ಆ ನೀರಲ್ಲಿ ಆಟ ಆಡುವಂತ ಒಂದು ಸಂದರ್ಭ ಬಂದಾಗ ಮಕ್ಕಳನ್ನು ಕೂಡ ಇದು ಬಾಧಿಸ್ಬೋದು. ಈ ಸೋಂಕು ಬಂದಾಗ ನಮಗೆ ಜ್ವರ, ತಲೆನೋವು, ಮೂಳೆ ನೋವು ಮತ್ತೆ ಕಣ್ಣು ಕೆಂಪಾಗುವಂಥದ್ದು ಎಲ್ಲ ಆಗುತ್ತೆ. ಇದು ಕೆಲವೊಮ್ಮೆ ಕಿಡ್ನಿ ಅಥವಾ ಲಿವರ್ನ ಕೂಡ ಹಾನಿಗೊಳಿಸುವಂತಹ ಶಕ್ತಿಯನ್ನ ಇದು ಹೊಂದಿದೆ. ಆದ್ರಿಂದ ನಾವು ಇದನ್ನ ನಿರ್ಲಕ್ಷ್ಯ ಮಾಡೋದು ಮಾತ್ರ ದೊಡ್ಡ ತಪ್ಪಾಗತ್ತೆ. ಯಾಕಂದ್ರೆ ಇದರಿಂದ ಸಾವು ಕೂಡ ಬರುವಂತ ಒಂದು ಸಾಧ್ಯತೆ ಇದೆ. ಸೊ ಅದನ್ನ ನಾವು ಹೇಗೆ ತಡೆಗಟ್ಬೋದು ಅಂದ್ರೆ ಮಳೆಗಾಲದಲ್ಲಿ ತೆರೆದ ಗಾಯಗಳಿದ್ರೆ ನಾವು ನೀರಿನಲ್ಲಿ ಆಟ ಆಡದೆ ಇರೋದು, ಕೈಗವಸು ಧರಿಸಿ ನಾವು ಈ ಮಣ್ಣು ಅಥವಾ ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ನಾವು ಗ್ಲೌಸ್ ನ ಯೂಸ್ ಮಾಡ್ಬೋದು. ಪಶುವಿನ ಆರೋಗ್ಯವನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಳೋದು ಮತ್ತೆ ನಮ್ಗೆ ಲಕ್ಷಣಗಳು ಕಂಡು ಬಂದಲ್ಲಿ ನಾವು ವೈದ್ಯರನ್ನ ಸಂಪರ್ಕಿಸಬಹುದ್ರಿಂದ ಇದನ್ನ ನಾವು ತಡೆಗಟ್ಬೋದು. ರೇಬಿಸ್ ಹುಚ್ಚು ನಾಯಿ ಕಡಿತದಿಂದ ಬರುವಂಥದ್ದು. ಈ ರೇಬಿಸ್ ಅನ್ನೋದು ಒಂದು ವೈರಾಣುವಿನ ನಿಂತ ಬರುವಂತ ರ್ಯಾಬ್ಡೋ ವೈರಸ್ ಅಂತ ಕರಿತೀವಿ. ಅದು ನೇರವಾಗಿ ನರವ್ಯೂಹವನ್ನ ಆಕ್ರಮಣ ಮಾಡುತ್ತೆ. ಅದಕ್ಕೆ ಖಂಡಿತವಾಗಿ ಯಾವುದೇ ಆಗಿ ಖಚಿತವಾದಂತ ಚಿಕಿತ್ಸೆ ಇಲ್ಲ. ಗೌರ್ಮೆಂಟ್ ಅಲ್ಲಿ ಈಗ ಎಲ್ಲ ಕಡೆ ಫ್ರೀ ಆಗಿ ಅದಕ್ಕೆ ವ್ಯಾಕ್ಸಿನ್ ಸಿಗುತ್ತೆ. ನಾಯಿ ಕಚ್ಚಿದ ಮೇಲೂ ಕೂಡ ನಾವು ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫೈಲಾಕ್ಸಿಸ್ ಅಂತ ಕರಿತೀವಿ. ಅದು ಮೂರು ಅಥವಾ ಐದು ಡೋಸಸ್ ನಮಗೆ ಗೌರ್ಮೆಂಟ್ ಅಲ್ಲಿ ಅಥವಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಸಿಗುತ್ತೆ. ಆದ್ರಿಂದ ನಾವು ಇದನ್ನ ನೆಗ್ಲೆಕ್ಟ್ ಮಾಡದೆ ನಾವು ಆ ವ್ಯಾಕ್ಸಿನ್ ನ ತಗೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್. ಈಗ ದೊಡ್ಡ ಗಾಯಗಳಾದ್ರೆ ಅಥವಾ ಗಾಯದಿಂದ ರಕ್ತ ಬಂದ್ರೆ ನಾವು ಅದ್ರ ಸುತ್ತ ಇಮ್ಯುನೋಗ್ಲೋಬುಲಿನ್ ಅಂತ ಕೊಡ್ತೀವಿ. ಅದು ಕೂಡ ಜೀವವನ್ನ ಉಳಿಸುವಂತ ಒಂದು ಔಷಧ. ನಾಯಿ ಕಚ್ಚಿದ್ದು ಯಾವುದೇ ರೀತಿ ಗಾಯಗಳಾದ್ರೂ ಅಸಡ್ಡೆ ತೋರ್ದೆ ನಾವು ಆದಷ್ಟು ಬೇಗ ಆಸ್ಪತ್ರೆಗೆ ಹೋಗ್ಬೇಕು ಅಂತ ಕೇಳ್ಕೊಂತೀನಿ.
ಇನ್ನು ಡಾಕ್ಟರ್, ಈ ಝೂನಾಟಿಕ್ ಕಾಯಿಲೆಗಳು ನಮಗೆ ಬಂದಾಗ ಏನೆಲ್ಲ ರೋಗ ಲಕ್ಷಣಗಳು ನಮ್ಮಲ್ಲಿ ಕಂಡು ಬರುತ್ತೆ ಅಥವಾ ಯಾವೆಲ್ಲ ಲಕ್ಷಣಗಳು ನಮ್ಮಲ್ಲಿ ಕಂಡು ಬಂದಲ್ಲಿ ನಾವು ಎಚ್ಚರಿಕೆ ವಹಿಸಬೇಕು, ಇದರ ಬಗ್ಗೆ ಹೇಳಿ.
ಝೂನಾಟಿಕ್ ಡಿಸೀಸ್ ಅಥವಾ ಯಾವುದೇ ಈ ಪ್ರಾಣಿಗಳ ಮೂಲಕ ಬರುವಂತ ಕಾಯಿಲೆಗಳು ಬೇರೆ ಬೇರೆ ರೀತಿಯಲ್ಲಿ ಪ್ರೆಸೆಂಟ್ ಆಗ್ಬೋದು. ಅಂದ್ರೆ ಕೆಲವು ಬಾರಿ ಹಠಾತ್ ಜ್ವರ, ಅಂದ್ರೆ ಹೈ ಫೀವರ್ ಅಂತ ಏನ್ ಹೇಳ್ತೀವಿ ಅದು, ಅದ್ರ ಜೊತೆ ತಲೆನೋವು, ವಾಂತಿ, ತೀವ್ರವಾದ ಮೈಕೈ ನೋವು, ಉಸಿರಾಟದ ತೊಂದರೆ ಕೂಡ ಆಗ್ಬೋದು. ಕೆಲವೊಂದ್ಸಲ ತುಂಬಾ ಸುಸ್ತಾಗೋದು, ವೀಕ್ನೆಸ್ ಅಥವಾ ದೇಹದ ದುರ್ಬಲತೆ ಅಂತ ಏನ್ ಹೇಳ್ತೀವಿ, ಈ ತರ ಯಾವುದೇ ರೀತಿ ಒಂದು ಚಿಹ್ನೆ ಕಂಡುಬಂದಲ್ಲಿ ನಾವು ತಕ್ಷಣ ವೈದ್ಯರನ್ನ ಸಂಪರ್ಕಿಸಬೇಕಾಗತ್ತೆ. ಮುಖ್ಯವಾಗಿ ನಾಯಿ ಕಚ್ಚಿದಾಗ ನಾವು ಗಾಯವನ್ನ ಹತ್ತರಿಂದ ಹದಿನೈದು ನಿಮಿಷಗಳವರೆಗೆ, ಅದು ರಕ್ತ ಬರ್ಲಿ ಬರ್ದೇ ಇರ್ಲಿ, ಗಾಯವನ್ನ ರನ್ನಿಂಗ್ ಟ್ಯಾಪ್ ವಾಟರ್ ಅಂತ ಅಂತೀವಿ, ಅಂದ್ರೆ ಸುರಿಯುವಂತ ನೀರಿನ ಕೆಳಗಡೆ ಹತ್ತರಿಂದ ಹದಿನೈದು ನಿಮಿಷದವರೆಗೆ ಬರೀ ನೀರಷ್ಟೇ ಅಲ್ಲ, ನೀರಿನ ಜೊತೆ ಸೋಪ್ ಯೂಸ್ ಮಾಡಿ ಹತ್ತರಿಂದ ಹದಿನೈದು ನಿಮಿಷದೊಳಗಡೆ ತೊಳೆಯೋದ್ರಿಂದ ನಾವು ಆ ರೋಗವನ್ನ ತಡೆಗಟ್ಟಬಹುದು. ಆದಷ್ಟು ಬೇಗ ಲಸಿಕೆಯನ್ನ ಹಾಕಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಇದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಲಕ್ಷಣಗಳು ಕಂಡು ಬಂದ ತಕ್ಷಣ ನಾವು ಡಾಕ್ಟರ್ನ ಸಂಪರ್ಕಿಸುವಂಥದ್ದು ತುಂಬಾ ಇಂಪಾರ್ಟೆಂಟ್. ಈಗ ನೋಡಿ, ಹುಚ್ಚುನಾಯಿ ಕಡಿತಕ್ಕೆ ಔಷಧಿನೇ ಇಲ್ಲ. ಒಂದ್ಸಲ ರೇಬಿಸ್ ಬಂತು ಅಂದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಕೂಡ ಇಲ್ಲ, ಸಾವಿನ ಪ್ರಮಾಣ ತುಂಬಾ ಹೆಚ್ಚು. ಆದ್ರಿಂದ ನಮ್ಗೆ ಈ ಚಿಹ್ನೆಗಳು ಕಾಣಿಸ್ಕೊಂಡ ತಕ್ಷಣ ನಾವು ಕ್ರಮ ಕೈಗೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ.
ಈ ಪ್ರಾಣಿ ಮೂಲದ ರೋಗಗಳ ಬಗ್ಗೆ ಜನರಲ್ಲಿ ಏನೆಲ್ಲ ತಪ್ಪು ಕಲ್ಪನೆಗಳಿವೆ, ನಾವು ಇದನ್ನು ಹೇಗೆ ಸರಿಪಡಿಸ್ಕೋಬೇಕು, ಇದರ ಬಗ್ಗೆ ಹೇಳಿ.
ಅಂದ್ರೆ ತುಂಬಾ ಜನ ಅನ್ಕೊಂಡಿದ್ದಾರೆ ಕಾಡು ಪ್ರಾಣಿಗಳಿಂದ ಮಾತ್ರ ರೋಗಗಳು ಬರುತ್ತೆ ಅಂತ. ನಾನು ಹೇಳ್ದಂಗೆ ಸಾಮಾನ್ಯ ಪಶು ಪಕ್ಷಿಗಳು, ಮನೇಲಿ ಸಾಕಿರೋ ಹಸು, ಕುರಿ, ನಾಯಿ, ಕೋಳಿಗಳಿಂದ ಕೂಡ ಏವಿಯನ್ ಫ್ಲೂ ಅಥವಾ ಕೋಳಿ ಜ್ವರ, ಹಕ್ಕಿ ಜ್ವರ ಏನ್ ಹೇಳುತ್ತೆ ಅದು ಕೋಳಿಗಳಿಂದ, ಕುರಿಗಳಿಂದ ಕೂಡ ಹರಡ್ಬೋದು. ಸೊ ನಾವು ಬರೀ ಕಾಡು ಪ್ರಾಣಿಗಳಿಂದ ಬರುತ್ತೆ ಅಂತ ಅನ್ಕೊಳ್ಳೋದು ತುಂಬಾ ತಪ್ಪು. ಈಗ ಕೆಲವೊಂದು ಜನ ಅನ್ಕೊಂತಾರೆ ನಾಯಿ ಕಚ್ಚಿದಾಗ ಗಾಯದಿಂದ ರಕ್ತ ಬರ್ಲಿಲ್ಲ ಅಂದ್ರೆ ಏನ್ ಅಪಾಯ ಇಲ್ಲ, ನಾವೇನ್ ಡಾಕ್ಟರ್ ಹತ್ರ ಹೋಗೋ ಅವಶ್ಯಕತೆ ಇಲ್ಲ ಅಂತ. ಸಣ್ಣ ಗಾಯಗಳಾದ್ರೂ ಕೂಡ ರೇಬಿಸ್ ಬರುವಂಥದ್ದು, ಹರಡುವಂಥದ್ದು ಆಗ್ಬೋದು. ಯಾಕಂದ್ರೆ ನಾನು ಹೇಳ್ದಂಗೆ ಹುಚ್ಚುನಾಯಿ ಕಡಿತಕ್ಕೆ ಯಾವುದೇ ಔಷಧಿ ಇಲ್ಲ. ಒಂದ್ಸಲ ಬಂತಂದ್ರೆ ಸಾವಿನ ಪ್ರಮಾಣ ಕೂಡ ಅತಿ ಹೆಚ್ಚು. ಅಂದ್ರೆ ಅಲ್ಲಿ ಎರಡ್ ತರ ಇರುತ್ತೆ, ಒಂದು ವ್ಯಾಕ್ಸಿನ್ ಅಂತ ಇರುತ್ತೆ, ಇನ್ನೊಂದು ಇಮ್ಯುನೋಗ್ಲೋಬುಲಿನ್ ಅಂತ ಇರುತ್ತೆ. ಗಾಯ ದೊಡ್ಡದಾದಾಗ ಅದ್ರ ಸುತ್ತ ಇಮ್ಯುನೋಗ್ಲೋಬುಲಿನ್ ಕೊಡೋದ್ರಿಂದ ನಾವು ಪ್ರಾಣವನ್ನ ರಕ್ಷಣೆ ಮಾಡ್ಬೋದು. ಅದರಿಂದ ನಾಯಿ ಕಡಿತ ಎಂಥದೇ ಆಗಿರ್ಲಿ, ಅದರಿಂದ ರಕ್ತ ಬರ್ಲಿ ಬರ್ದೇ ಇರ್ಲಿ, ನೀವು ದಯವಿಟ್ಟು ಆಸ್ಪತ್ರೆಗೆ ಹೋಗಿ ಡಾಕ್ಟರನ್ನ ಮೀಟ್ ಮಾಡ್ಬೋದು. ಅದಕ್ಕಿಂತ ಮುಂಚೆ ನೀವು ಗಾಯವನ್ನ ತೊಳೆಯೋದು ಮತ್ತೆ ಡೆಟಾಲ್ನ ಅಪ್ಲೈ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ಕೆಲವರು ಅನ್ಕೊಳ್ತಾರೆ ಹಾಲನ್ನ ಒಂದ್ಸಲ ಕಾಯಿಸಿ ಇದ್ರೆ ಸಾಕು ಅಂತ. ಸರಿಯಾಗಿ ಹಾಲು ಕಾಯಿಸದೇ ಇದ್ರೆ ನಮ್ಗೆ ಕೆಲವೊಂದು ಬೋವೈನ್ ಟಿ ಬಿ ಅಥವಾ ಬ್ರುಸೆಲೋಸಿಸ್ ಅಂತ ಕೆಲವೊಂದು ಕಾಯಿಲೆಗಳು ಬರ್ಬೋದು. ಆದ್ರಿಂದ ನಾವು ಚೆನ್ನಾಗಿ ಹಾಲನ್ನ ಕಾಯಿಸಿ ಕುಡಿಯೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಈಗ ಕೆಲವೊಬ್ರು ಅನ್ಕೊಂತಾರೆ ರೇಬಿಸ್ ಲಕ್ಷಣಗಳು ಕಂಡು ಬಂದ್ಮೇಲೂ ಕೂಡ ಚಿಕಿತ್ಸೆ ಕೊಡ್ಬೋದು ಅಂತ. ದುರದೃಷ್ಟವಶಾತ್ ನಮ್ಗೆ ಯಾವುದೇ ರೀತಿ ಚಿಕಿತ್ಸೆ ಇಲ್ಲ ರೇಬಿಸ್ ಕಾಯಿಲೆಗೆ. ಆದ್ರಿಂದ ನಾವು ಮನೇಲಿ ಸಾಕೋ ನಾಯಿ ಮತ್ತೆ ಬೆಕ್ಕುಗಳಿಗೆ ನಾವು ಖಂಡಿತವಾಗಿ ನಾವು ವ್ಯಾಕ್ಸಿನ್ ನ ಕೊಡಿಸ್ಬೇಕು. ಮತ್ತೆ ಮರಣ ಪ್ರಮಾಣ ತುಂಬಾ ಇರೋದ್ರಿಂದ ನಾವು ತಕ್ಷಣ ಗಾಯ ತೊಳೆಯೋದು ಮತ್ತೆ ಲಸಿಕೆ ಪಡೆಯೋದು ತುಂಬಾ ಮುಖ್ಯವಾಗಿದೆ. ಆರೋಗ್ಯವಾಗಿರೋ ಪ್ರಾಣಿಗಳಿಂದ ರೋಗ ಬರೋಲ್ಲ ಅಂತ ನಾವು ಅನ್ಕೋಬಹುದು. ರೋಗ ಲಕ್ಷಣ ಇಲ್ಲದೆ ಇರೋ ಪ್ರಾಣಿಗಳಿಂದ ಕೂಡ ರೋಗ ಬರ್ಬೋದು. ರೋಗ ಒಳಗಡೆ ಇರುತ್ತೆ, ಅದರಿಂದ ಅದರ ಚಿಹ್ನೆಗಳು ಕಾಣದೇ ಇರ್ಬೋದು, ಆದ್ರೆ ಅದರಿಂದ ನಮ್ಗೆ ರೋಗ ಉಂಟಾಗುವಂತ ಸಾಧ್ಯತೆಗಳಿದೆ. ಆದ್ರಿಂದ ನಾವು ಮನೇಲಿ ಸಾಕೋ ಪ್ರಾಣಿಗಳಿಗೆ ಚುಚ್ಚುಮದ್ದನ್ನ ಕೊಡೋದು, ಅವುಗಳನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದು ಕೂಡ ತುಂಬಾ ಮುಖ್ಯ ಆಗತ್ತೆ. ಸಾಂಪ್ರದಾಯಿಕ ಮನೆ ಮದ್ದುಗಳು ಸಾಕು ಅಂತ ಕೆಲವರು ಅನ್ಕೊಂತಾರೆ, ಆಸ್ಪತ್ರೆಗೆ ಹೋಗೋ ಅವಶ್ಯಕತೆ ಇಲ್ಲ ಅಂತ ಕೆಲವರು ಹೇಳ್ತಾರೆ. ಇದನ್ನ ನಾವು ಡಿಲೇ ಮಾಡಿದಷ್ಟು ರೋಗಕ್ಕೆ ಚಿಕಿತ್ಸೆ ಕೊಡುವಂಥದ್ದು ಕಷ್ಟ ಆಗ್ಬೋದು ಅಥವಾ ಚಿಕಿತ್ಸೆ ವಿಫಲ ಆಗುವಂತ ಚಾನ್ಸಸ್ ಕೂಡ ತುಂಬಾ ಜಾಸ್ತಿ ಇರುತ್ತೆ. ಸೊ ಸಾಂಪ್ರದಾಯಿಕ ಮನೆ ಮದ್ದುಗಳನ್ನ ಬಿಟ್ಟು ನಾವು ಚಿಹ್ನೆಗಳು ಅಂದ್ರೆ ಅತಿಯಾದ ಜ್ವರ, ವಾಂತಿ, ತಲೆನೋವು ಅಥವಾ ಯಾವುದೇ ರೀತಿ ನಿಮ್ಗೆ ಸುಸ್ತು ಅಥವಾ ಬೇರೆ ಯಾವುದೇ ರೀತಿ ಸಮಸ್ಯೆ ಆದ್ರೂ ಆದಷ್ಟು ಬೇಗ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆನ ತೆಗೆದುಕೊಳ್ಬೇಕು.
ಡಾಕ್ಟರ್ ಶ್ವೇತಾ, ನೀವು ನಮ್ಮ ಕೇಳುಗರಿಗೆ ಈ ಜುನಾಟಿಕ್ ರೋಗಗಳ ಬಗ್ಗೆ ಏನು ಕಿವಿ ಮಾತು ನೀಡ್ತೀರಾ?
ನಾನು ಹೇಳೋದು ಮನೇಲಿ ಸಾಕೋ ಪ್ರಾಣಿಗಳಿಗೆ ರೆಗ್ಯುಲರ್ ಆಗಿ ನಾವು ಚುಚ್ಚುಮದ್ದನ್ನ ಕೊಡಿಸೋದು, ಪ್ರಾಣಿಗಳ ಜೊತೆ ಕೆಲಸ ಮಾಡೋರು ಎಸ್ಪೆಷಲಿ ದನ ಕರುಗಳ ಜೊತೆ ಕೆಲಸ ಮಾಡೋರು ಗ್ಲೌಸ್ನ ಮತ್ತೆ ರಬ್ಬರ್ ಬೂಟ್ನ ಬಳಸುವಂಥದ್ದು, ಅದ್ರ ಜೊತೆ ನಾವು ಕೂಡ ಕೆಲವೊಂದು ವ್ಯಾಕ್ಸಿನ್ಗಳನ್ನ ಹಾಕಿಸ್ಕೊಳ್ಳೋದು ಮತ್ತೆ ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದ್ರಿಂದ ನಾವು ಎಷ್ಟೋ ರೋಗಗಳನ್ನ ತಡೆಗಟ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಡಾಕ್ಟರ್ ಶ್ವೇತಾ ಟಿ ಎಂ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಜುನಾಟಿಕ್ ಕಾಯಿಲೆಗಳ ಕುರಿತು ಸಂಪೂರ್ಣ ಮಾಹಿತಿಯನ್ನು ನೀಡಿ ನಮ್ಮೆಲ್ಲ ಗೊಂದಲಗಳನ್ನು ಪರಿಹರಿಸಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
Thank you.
ಪ್ರಾಣಿಗಳಿಂದ ಬರುವ ಕಾಯಿಲೆಗಳ ಕುರಿತು ಶಿವಮೊಗ್ಗದ ಡಾಕ್ಟರ್ ಶ್ವೇತಾ ಟಿಎಂ ಇವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಸೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.